Hi friends, welcome to my channel. Friends, ಇವತ್ತು ನಾನು ನಿಮ್ಮ ಮುಂದೆ ಒಂದು ಸಿಂಪಲ್ ಆ್ಯಂಡ್ ಹೆಲ್ದಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಮೊಳ ಹುರುಳಿ ಮೊಳಕೆ ಕಾಳಿನ ಸಾರು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಮೊಳಕೆ ಇದು ಹುರುಳಿ ಕಾಳು ತೊಗೊಂಡಿದ್ದೀನಿ. ಅವನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಮೊಳಕೆ ಕಟ್ಟಿದ್ದೀನಿ. ಮೊಳಕೆ ಕಟ್ಟಿಬಿಟ್ಟು ಇದಕ್ಕೆ ಇದನ್ನು ನಾನೀಗ ಸಾರು ಮಾಡ್ತಾಯಿದ್ದೀನಿ. ಇವಾಗ ಇದು ಮೊಳಕೆ ಕಟ್ಟಿರೋದ್ರಿಂದ ಈ ಕಾಳು ತುಂಬ ಇದರಲ್ಲಿ ಪ್ರೋಟೀನ್ಸ್ ಇರುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಪ್ಲಸ್ ಈ ಸೀಸನಲ್ಲಿ ಇವಾಗ ಚಳಿಗಾಲ ಬೇರೆ ಅಲ್ವಾ, ಸೊ ಬಾಡಿಗೆ ಕೂಡ ಹೀಟ್ ಕೊಡುತ್ತೆ, ಇದು ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವೆಲ್ಲ ತಟ್ಟೆಯಲ್ಲಿರೋ ಇವೆಲ್ಲ ರುಬ್ಕೊಳ್ಳೋಕ್ಕೆ ನಾನು ತಗೊಂಡಿರೋ ಮಸಾಲೆಗಳು. ಸೊ ನಾನಿಲ್ಲಿ ಒಂದು ಅರ್ಧ ಪಾಲಷ್ಟು ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಒಂದು ಇಂಚಷ್ಟು ಶುಂಠಿ, ಒಂದೆರಡು ಬೆಳ್ಳುಳ್ಳಿ ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸಣ್ಣ ಸೈಜ್ ಈರುಳ್ಳಿ ಎರಡು ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ. ಸೊ ಫ್ರೆಂಡ್ಸ್, ಇದಕ್ಕೆ ಮೇನಾಗಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದಕ್ಕೆ ಬದನೆಕಾಯಿ ಕೂಡ ಹಾಕ್ತಾರೆ, ನಾನು ಬದನೆಕಾಯಿ ಹಾಕಲ್ಲ. ಯಾಕಂದರೆ ಇದು ಹುರುಳಿಕಾಳು ಸಾಂಬಾರಿಗೆ ಬದನೆಕಾಯಿ ಹಾಕೋದ್ರಿಂದ ಸಾರು ಸಾಂಬಾರು ಸ್ವಲ್ಪ ಸಪ್ಪೆ ಬರುತ್ತೆ. ಆಲೂಗಡ್ಡೆನೇ ಅದಕ್ಕೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಅದ್ರ ಸಲುವಾಗಿ ನಾನು ದೊಡ್ಡ ಸೈಜ್ ಆಲೂಗಡ್ಡೆ ಒಂದೆರಡು ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ದೊಡ್ಡ ಸೈಜ್ ಟೊಮೊಟೊ ಒಂದೆರಡು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಈ ಇಲ್ಲಿ ಒಗ್ಗರಣೆಗೆ ತಗೋ ಈರುಳ್ಳಿ, ಆಮೇಲೆ ಕರಿಬೇವು ತೊಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಆಮೇಲೆ ಮಸಾಲೆಗಳು ಉಪ್ಪು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂದು ಅರ್ಧ ಕಾಲು ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಇದು ಮನೇಲೇ ಮಾಡಿರೋದು. ಸೊ ಆಮೇಲೆ ಖಾರದ ಪುಡಿ ಕೂಡ ಒಂದು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಖಾರದ ಪುಡಿ ಕೂಡ ಮನೇಲೇ ಮಾಡಿರೋದು. ಸೊ ಇವಾಗ ಮಾಡೋ ವಿಧಾನ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ಗ್ಯಾಸ್ ಹಚ್ಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ. ಇದು ಪಾತ್ರೆ ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಒಗ್ಗರಣೆಗೆ ಎಣ್ಣೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಒಗ್ಗರಣೆಗೆ ತೋರಿಸಿದ್ನಲ್ಲ ಫಸ್ಟಿಗೆ ನಿಮಗೆ ಈರುಳ್ಳಿ ಈರುಳ್ಳಿ ಕರಿಬೇವು. ಸೊ ಅದನ್ನು ಹಾಕ್ತಾಯಿದ್ದೀನಿ ನೋಡ್ಕೊಳ್ಳಿ. ಹಾಳೆ ಆಯಿಲ್ ಹೀಟಾಗಿದೆ. ಸೊ ಇವು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್, ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಫ್ರೈ ಆಗಬೇಕು. ಸೊ ಫ್ರೆಂಡ್ಸ್, ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡೋರು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಫ್ರೆಂಡ್ಸ್ ನೋಡಿ, ಈ ಥರ ಫ್ರೈ ಆದರೆ ಸಾಕು. ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಹುರುಳಿ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಮೊಳಕೆ ಬಂದು ಕಟ್ಕೊಂಡಿರೋ ಹುರುಳಿ ಕಾಳು ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ಈ ಹುರುಳಿನ ಸ್ವಲ್ಪ ಹುರ್ಕೋಬೇಕು ಎಣ್ಣೆಯಲ್ಲಿ, ಉರಿ ಕಡಿಮೆ ಇಟ್ಕೊಂಡು ಸ್ವಲ್ಪ ಹುರ್ಕೋಬೇಕಾಗುತ್ತೆ ಇವನ್ನ. ಪ್ಲೇಟ್ ಮುಚ್ಕೊಳ್ಳೋಣ ಫ್ರೆಂಡ್ಸ್. ಆಮೇಲೆ ಮಸಾಲೆ ರುಬ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ರುಬ್ಬೋಕೆ ನಾನು ಇದು ತಗೋತಿದ್ದೀನಿ ಇಂಗ್ರೀಡಿಯೆಂಟ್ಸು. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ರುಬ್ಕೊಂಡು ಬರಬೇಕು ಫ್ರೆಂಡ್ಸ್. ಈಗ ಹ್ಞೂ ಸಾಕು ಫ್ರೆಂಡ್ಸ್. ಇದು ನೋಡೋಣ ನೋಡಿ, ಈ ಥರ ಸ್ವಲ್ಪ ಹುರ್ಕೋಬೇಕು. ಯಾಕಂತಂದರೆ ಆ ಮೊಳಕೆ ಕಟ್ಟಿರ್ತೀವಲ್ಲ, ಸ್ವಲ್ಪ ಈ ಥರ ಹುರ್ಕೊಂಡ್ರೆ ಅದು ಒಂಥರ ಇದು ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದು ಚೆಂಬು ನೀರು ಹುಯ್ತಾ ಇದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ಈಗ ಮಸಾಲೆ ರುಬ್ಕೊಂಡು ಬಂದು ಆ ಮಸಾಲೆನ ಇದಕ್ಕೆ ಹಾಕ್ಬಿಡೋಣ. ಇದು ಸ್ವಲ್ಪ ಕುದೀತಾ ಇರಲಿ ಫ್ರೆಂಡ್ಸ್ ಅಷ್ಟರೊಳಗೆ. ಆಮೇಲೆ ಫ್ರೆಂಡ್ಸ್, ಇದು ಗಟ್ಟಿ ಆಗಬಾರ್ದು ಸಾರು, ಸ್ವಲ್ಪ ನೀರಾಗಿದ್ರೇ ಸ್ವಲ್ಪ ಸಾಂಬಾರು ಥರ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟ್ ಇದು. ಫ್ರೆಂಡ್ಸ್ ನೋಡೋಣ, ಮಸಾಲೆ ರೆಡಿಯಾಗಿದೆ ನೋಡಿ, ಮಸಾಲೆ ರೆಡಿಯಾಗಿದೆ. ಇವಾಗ ಮಸಾಲೆನ ನಾವು ಹುರುಳಿ ಕಾಳಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ರುಬ್ಕೊಂಡು ಬಂದಲ್ಲ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಮಿಕ್ಸಿ ಜಾರ್ ಮಸಾಲೆ ಇರುತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಫ್ರೆಂಡ್ಸ್, ಆಮೇಲೆ ನಾನು ಉಪ್ಪು, ಖಾರದ ಪುಡಿ, ಅರಿಶಿನ ತೊಗೊಂಡಿದ್ನಲ್ಲ, ಧನಿಯಾ ಪುಡಿ ಅವೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ನಾವು ಇದು ಟೊಮೊಟೊ ಆಲೂಗಡ್ಡೆ ತೊಗೊಂಡಿದ್ವಲ್ಲ, ಅದನ್ನು ಈಗಲೇ ಹಾಕೋದು ಬೇಡ, ಯಾಕಂದರೆ ಅವು ತರಕಾರಿ ಅಲ್ವಾ, ಬೇಗ ಬೇಯುತ್ತೆ. ಸೊ ಇದು ಹುರುಳಿಕಾಳು ಬೇಯೋದು ಸ್ವಲ್ಪ ಟೈಮ್ ತಗೊಳುತ್ತೆ, ಗಟ್ಟಿ ಇದು ಅಲ್ವಾ ಇದು. ಸೊ ಅದ್ರ ಸಲುವಾಗಿ ಫಸ್ಟು ಹುರುಳಿಕಾಳು ನಮಗೆ ಸ್ವಲ್ಪ ಬೇಯಬೇಕು. ಇನ್ನೂ ನೀರು ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಇನ್ನೂ ನೀರು ಬೇಕು ನಮಗೆ, ಯಾಕಂದರೆ ಇವು ಬೇಯಬೇಕಲ್ವ ಕಾಳು. ಸೊ ಅದ್ರ ಸಲುವಾಗಿ ಇನ್ನೂ ಒಂದು ಚೆಂಬು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ಇವು ಚೆನ್ನಾಗಿ ಬೇಯಬೇಕು. ಸೊ ಒಂದು ಐ ಒಂದು ಐದರಿಂದ ಹತ್ತು ನಿಮಿಷ ಬೇಯಬೇಕು ಫ್ರೆಂಡ್ಸ್ ಕಾಳು.
ಸೊ ಪ್ಲೇಟ್ ಮುಚ್ಕೊಳ್ಳೋಣ ಫ್ರೆಂಡ್ಸ್. ಬನ್ನಿ ಈಗ ನೋಡೋಣ ಹುರುಳಿಕಾಳು ಬೆಂದಿದ್ದಾವೆ ಹೇಗೋ ನೋಡೋಣ ಬನ್ನಿ. ವಾವ್, ಗಮ್ ಅಂತಿದೆ ಫ್ರೆಶ್ ಅವ್ರದ್ದು. ಇದನ್ನು ತೆಲುಗುನಲ್ಲಿ ಉಲುವ ಚಾರು ಅಂತ ಹೇಳ್ತಾರೆ. ಚಾರು ಅಂದರೆ ರಸಮ್ ಅಂತ, ಅಂದರೆ ರಸಮ್ ಥರನೇ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇದು ನೀರಿದ್ದಿದ್ರೆ ಸ್ವಲ್ಪ ಸಾಂಬಾರಿದ್ರೇ ಚೆನ್ನಾಗಿರುತ್ತೆ ನೋಡಿ, ಈ ಥರ ಇರಬೇಕು. ಇನ್ನೂ ತೆಳ್ಳಗೆ ಮಾಡ್ತಾರೆ ಇದನ್ನು. ಸೊ ನೋಡಿ ಫ್ರೆಂಡ್ಸ್, ಬೆಂದಿದೆ ಕಾಲು. ಕಾಲು ಈ ಥರ ಬೇಯಬೇಕು ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನೀಗ ಇದು ಆಲೂಗಡ್ಡೆ ಆಮೇಲೆ ಟೊಮೊಟೊ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೇ ಫ್ರೆಂಡ್ಸ್ ಇದು ಸಾಂಬಾರು. ಇನ್ನು ಟೊಮೊಟೊ ಆಲೂಗಡ್ಡೆ ಬೇಯಬೇಕು. ಅದು ಬಂದರೆ ನಮ್ಮ ಸಾಂಬಾರು ರೆಡಿ, ಉಲುವ ಚಾರು. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಪ್ಲೇಟ್ ಮುಚ್ಚೋಣ. ಈಗ ಸ್ವಲ್ಪ ಇವು ಬೇಯಬೇಕು ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಬನ್ನಿ ನೋಡೋಣ ನಮ್ಮ ಹುರುಳಿಕಾಳು ಸಾರು ಎಲ್ಲಿವರೆಗೆ ಬಂದಿದೆ ಅಂತ. ಫ್ರೆಂಡ್ಸ್ ನೋಡಿ, ಇಲ್ಲಿ ತರಕಾರಿನೂ ಬೆಂದಿದೆ, ಟೊಮೊಟೊ ಆಲೂಗಡ್ಡೆ. ಸೊ ಫ್ರೆಂಡ್ಸ್ ಇಷ್ಟೇ ಇದು. ಆಮೇಲೆ ಇದು ಚಪಾತಿ, ರೋಟಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ರಾಗಿ ಮುದ್ದೆಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್ ಈ ಸಾರು. ಫ್ರೆಂಡ್ಸ್ ಇಲ್ಲಿ ನಮ್ಮ ಸಾಂಬಾರು ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್ ಇನ್ನಿದು. ಫ್ರೆಂಡ್ಸ್, ಹುರುಳಿಕಾಳಿನ ಮೊಳಕೆ ಸಾರು ರೆಡಿ ಫ್ರೆಂಡ್ಸ್. ಇದು ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಸೊ ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ಕೊಳ್ಳೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you friends, thank you for watching.